ನಮ್ಮ ಅಪೇಕ್ಷೆಯ ಮೇರೆಗೆ ಬಹಳ ಪರಿಶ್ರಮ ಪಟ್ಟಂತ ಶ್ರೀ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನ ಬಹಳ ಯಶಸ್ವಿಯಾಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಅವರಿಗೆ ಮತ್ತು ಈ ಸಮಾರಂಭವನ್ನು ಸಾಕಾರ ಮಾಡಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥ ಎಲ್ಲ ನಮ್ಮ ದಾವಣಗೆರೆಯ ಶಿವಾಚಾರ್ಯರಿಗೆ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳು ಮತ್ತು ಮಹಾಸಭೆಯ ಪರವಾಗಿ ಮತ್ತು ಮಹತ್ತರ ಕಾರ್ಯ ಸದಾ ಕಾಲ ನಮ್ಮ ಸ್ಮೃತಿಪಟಲದಲ್ಲಿ ಹಸಿರಾಗಿರುತ್ತದೆ ಎಂದು. ನಾವು ಇದನ್ನ ಬರೀ ಸಮಾಗಮ ಅಂತ ಮಾಡಿಲ್ಲ, ನಮ್ಮ ಸಮಾಜದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ, ನಮ್ಮ ಸಮಾಜವನ್ನ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಭಿವೃದ್ಧಿಯತ್ತ ಕರೆದುಕೊಂಡು ಉತ್ತಮವಾದಂಥ ಸಂಸ್ಕಾರ ಮತ್ತು ಉತ್ತಮವಾದಂಥ ಭವಿಷ್ಯವನ್ನ ರೂಪಿಸುವ ದಿಶೆಯಲ್ಲಿ ಇವತ್ತಿನ ಈ ಸಮಾರಂಭ ಒಂದು. ಇವತ್ತು ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಸಮಾಜದಲ್ಲಿ ಮೂರು ವರ್ಗಗಳಿದ್ದಾವೆ. ಒಂದು ಗುರುವರ್ಗ. ನಾವು ಒಂದೇ ವೇದಿಕೆ ಮೇಲೆ ತಂದು ಅವರು ಪರಸ್ಪರ ಸಮಾಲೋಚನೆ ಮಾಡಿ ಪ್ರತಿ ವರ್ಷ ಸಮಾಜದ ನಮ್ಮ ಅಪೇಕ್ಷೆಯ ಮೇರೆಗೆ ಬಹಳ ಪರಿಶ್ರಮ ಪಟ್ಟಂತ ಶ್ರೀ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನ ಬಹಳ ಯಶಸ್ವಿಯಾಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಅವರಿಗೆ ಮತ್ತು ಈ ಸಮಾರಂಭವನ್ನ ಸಾಕಾರ ಮಾಡಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥ ಎಲ್ಲ ನಮ್ಮ ದಾವಣಗೆರೆಯ ಶಿವಾಚಾರ್ಯರಿಗೆ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳು ಮತ್ತು ಮಹಾಸಭೆಯ ಪರವಾಗಿ ಮತ್ತು ಮಹತ್ತರ ಕಾರ್ಯ ಸದಾ ಕಾಲ ನಮ್ಮ ಸ್ಮೃತಿಪಟಲದಲ್ಲಿ ಹಸಿರಾಗಿರುತ್ತದೆ ಎಂದು. ನಾವು ಇದನ್ನ ಬರೀ ಸಮಾಗಮ ಅಂತ ಮಾಡಿಲ್ಲ, ನಮ್ಮ ಸಮಾಜದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ, ನಮ್ಮ ಸಮಾಜವನ್ನ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಭಿವೃದ್ಧಿಯತ್ತ ಕರೆದುಕೊಂಡು ಉತ್ತಮವಾದಂಥ ಸಂಸ್ಕಾರ ಮತ್ತು ಉತ್ತಮವಾದಂಥ ಭವಿಷ್ಯವನ್ನ ರೂಪಿಸುವ ದಿಶೆಯಲ್ಲಿ ಇವತ್ತಿನ ಈ ಸಮಾರಂಭ ಒಂದು.
ಇವತ್ತು ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಸಮಾಜದಲ್ಲಿ ಮೂರು ವರ್ಗಗಳಿದ್ದಾವೆ. ಒಂದು ಗುರುವರ್ಗ. ನಾವು ಒಂದೇ ವೇದಿಕೆ ಮೇಲೆ ತಂದು ಅವರು ಪರಸ್ಪರ ಸಮಾಲೋಚನೆ ಮಾಡಿ ಪ್ರತಿ ವರ್ಷ ಸಮಾಜದ
ಬರಬೇಕು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು.
ಅಪರೂಪದ ದಂಪತಿಗಳು ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಇದು ಅಪೂರ್ವ ಸನ್ನಿವೇಶ, ಭಕ್ತಿಯ ರಸಗಳಿಗೆ. ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್, ನಮ್ಮ ಗಣ್ಯ ಸಂಸದರು.
ಸತಿಪತಿಗಳೊಂದಾದ ಭಕ್ತಿಯಿಂದ ಒಪ್ಪದ ಶಿವಂಗೆ ಎನ್ನುವಂತೆ ಸೇವೆ ಮಾಡ್ತಾ ಇರುವಂತ ಶ್ರೀ ದಂಪತಿಗಳಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಬರಲಿ.
ಅಪರೂಪದ ದಂಪತಿಗಳು ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಇದು ಅಪೂರ್ವ ಸನ್ನಿವೇಶ, ಭಕ್ತಿಯ ರಸಗಳಿಗೆ. ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್, ನಮ್ಮ ಗಣ್ಯ ಸಂಸದರು.
ಸತಿಪತಿಗಳೊಂದಾದ ಭಕ್ತಿಯಿಂದ ಒಪ್ಪದ ಶಿವಂಗೆ ಎನ್ನುವಂತೆ ಸೇವೆ ಮಾಡ್ತಾ ಇರುವಂತ ಶ್ರೀ ದಂಪತಿಗಳಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಬರಲಿ.
ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ ಹರ ಹರ ಮಹಾದೇವ ಅನ್ಬೇಕು. ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ. ಶ್ರೀ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿ ಕಿ.
ಆಚಾರ್ಯ ಶಿಖಾಮಣಿ
ಸಿದ್ಧಾಂತಂ
ಪ್ರಾಸ್ತಾವಿಕ ನುಡಿಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸುವ ಹಾಗೂ ಕಾರ್ಯಕ್ರಮದ ಮೂಲಕ ಈ ನಾಡಿನ ಉತ್ತಮ ಸಂದೇಶ ತಲುಪಲಿ.
ಹೇಳಬೇಕು ಅಂತ ಹೇಳಿ ಶ್ರೀ ಶಂಕರ್ ಬಿದ್ರಿ ಸಾಹೇಬ್ರವರು ವೇದಿಕೆಗೆ ಆಗಮಿಸಬೇಕು.
ಈಗ ಯಡಿಯೂರಪ್ಪ ಸಾಹೇಬರು ಬರ್ತಾರೆ. ದಯವಿಟ್ಟು ಅಲ್ಲಿ ಟಿವಿ ಮಾಧ್ಯಮದವರಿಗೆ, ಪತ್ರಿಕಾ ಮಿತ್ರರಿಗೆ ಜಾಗ ಇಲ್ಲದಿದ್ರೂ ಸಹ ಹೊರಗಡೆ ವ್ಯವಸ್ಥೆ ಮಾಡಿದ್ರೆ ಟಿವಿ ಸ್ಕ್ರೀನ್ ಆಗಿದೆ, ಸಹಕರಿಸಬೇಕಲ್ಲಿ ಅಭಿಮಾನಿಗಳಲ್ಲಿ ಮನವಿ. ಶಂಕರ್ ಬಿದರಿ ಸಾಹೇಬರು, ರಾಜ್ಯೋತ್ಸವದ ಅಧ್ಯಕ್ಷರು, ಈಗ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಆದಿ ಜಗದ್ಗುರು.
ಮೂಲಕ ಬೆಳವಣಿಗೆಯ ಅಗಲವಾದ ಶಕ್ತಿಯನ್ನು ತುಂಬಿರುವುದು ನಮ್ಮೆಲ್ಲರ ಗುರಿಗೆ ಗುರು ಪರಂಪರೆಯ ಆಶೀರ್ವಾದ. ಶ್ರೀ ವೀರಶೈವ ಲಿಂಗಾಯತರಿದ್ದು ನಮ್ಮ ಆಚಾರ ವಿಚಾರಗಳು ಅನುಗುಣವಾಗಿ ಹಲವು ಒಳ ಪಂಗಡಗಳು ಮಾಡಿಕೊಂಡಿದ್ದು, ಭಿನ್ನತೆಯ ಗುಣ ಬಿಟ್ಟು ಭವಿಷ್ಯತೆಯ ಪೀಳಿಗೆಯ ಅಭಿವೃದ್ಧಿಗಾಗಿ ಅಖಂಡ ವೀರಶೈವ ಲಿಂಗಾಯತ ಧರ್ಮದ ಏಕತೆಗೆ ರಾಜಮಾರ್ಗವಾಗಿ ಕಂಡುಕೊಂಡು, ಯಾರೇ ಬಂದರೂ ನಾವೆಲ್ಲರೂ ಅಖಂಡ ವೀರಶೈವ ಲಿಂಗಾಯತ ಬಂಧುಗಳು ಎಂದು ಸರ್ವ ಸಮಾಜದೊಂದಿಗೆ ಉತ್ತಮ ಬಾಂಧವ್ಯವನ್ನು ಉಳಿಸಿ ಬೆಳೆಸಿಕೊಂಡು ಮುಂದೆ ಸಾಗಬೇಕು ಎಂಬ ಗಟ್ಟಿತನವನ್ನು ತೋರುವ ಸಮಯ ಬಂದಿದೆ. ನಾವುಗಳು ಸಂಘಟಿತರಾಗಲು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರು ಯಾವತ್ತೂ ಗುರು ವಿರಕ್ತರ ಪರಂಪರೆಯ ಆಧಾರಕರಾಗಿ ಅವರೆಲ್ಲರ ಆಶೀರ್ವಾದ ಮತ್ತು ಮಾರ್ಗದರ್ಶನದಿಂದ ಒಗ್ಗೂಡಿಸುವ ಮೂಲಕ ಏಕಪಥ ರಾಜ್ಯ ಮಾರ್ಗ ಕಂಡುಕೊಳ್ಳುವ ಉದ್ದೇಶದಿಂದ ರಾಜ್ಯ ರಾಷ್ಟ್ರಗಳ ಎಲ್ಲ ವೀರಶೈವ ಲಿಂಗಾಯತರ ಮುಖಂಡರು ಹಾಗೂ ಇಡೀ ಸಮಾಜ ಬಂಧುಗಳ ನಿಮ್ಮೆಲ್ಲರ ಸಂಗಮೊಮ್ಮೆ ಎಲ್ಲ ಪೂಜ್ಯರ ಪಾದಗಳಿಗೆ
ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿರುವಂತಹ ಈಶ್ವರ್ ಖಂಡ್ರೆ ಸಾಹೇಬರು ತಮ್ಮ ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾರೆ.
ಎಲ್ಲರಿಗೆ ನಮಸ್ಕಾರಗಳು. ರೇಣುಕಾದಿ ಆಚಾರ್ಯರಿಗೂ, ಪಂಚ ಪೀಠಾಧೀಶ್ವರರಿಗೂ, ಬಸವಾದಿ ಶರಣರಿಗೂ ಹಾಗೂ ಎಲ್ಲ ಈ ಸಮುದಾಯದ ಶಿವಯೋಗಿಗಳಿಗೂ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸಂಸ್ಥಾಪಕರಾದಂತಹ ಪರಮಪೂಜ್ಯ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಜಗದ್ಗುರು ರಂಭಾಪುರ್ ಪೂಜ್ಯರಿಗೂ, ಕೆಳಗಡೆ ಆಸೀನರಾದಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆ ವೀರಣ್ಣ ಅವರೇ, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಮಾನ್ಯ ಬಿ.ವೈ. ವಿಜೇಂದ್ರ ಅವರೇ, ವೇದಿಕೆ ಮೇಲೆ ಕೆಳಗಡೆ ಆಸೀನರಾದಂಥ ಎಲ್ಲ ನಮ್ಮ ಸಮುದಾಯದ ಹಿರಿಯ ಕಿರಿಯ ಮುಖಂಡಗಳೇ, ಶಾಸಕ ಮಿತ್ರರಾದಂಥ ವಿಜಯಾನಂದ್ರವರೇ, ಕಾಶಪ್ಪನವರವರೇ, ಎಲ್ಲ ಸಹೋದರ ಸಹೋದರಿಯರೇ, ಮಾಧ್ಯಮ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಜಗದ್ಗುರು ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲಿ.
ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದ ಸಹಜ ಪರಮೇಶ್ವರ ಪ್ರಾಪ್ತಿ. ಗುರುವಿನ ದಯ ಹೊಂದಿದ್ದರೆ ಸಾಕು. ಶೃಂಗ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವ ಪಂಚಪೀಠಾಧೀಶ್ವರರ ದಿವ್ಯ ಸನ್ನಿಧಾನಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಹಾಕುತ್ತಾ ಕೈಲಾಸಕ್ಕೆ ಹೋಗಿ ಮುಟ್ತಾ ಇದೆ. ಅನಂತ ಕಾಲ ತಪಗೈದಿರ್ತಕ್ಕಂಥ ಕಣ್ಣುಗಳು ಸದಾಶಯ ಏನಂತಂದ್ರ, ನೀರಿನಿಂದ ಉಪ್ಪು ಹುಟ್ಟುತ್ತದ, ನೀರಿನಿಂದ ಅಣೆಕಲ್ಲು ಹುಟ್ಟುತ್ತದ, ನೀರಿನಿಂದ ಮುತ್ತು ಹುಟ್ಟುತ್ತದ. ನೀರಿನ ಅವ್ರು ಹೇಳ್ತಾರೆ, ಎನ್ನ ಬಂದ ಭವಂಗಳನ್ನು ಪರಿಹರಿಸಿ ಎನಗೆ ಭಕ್ತಿ ಗಣವೆತ್ತಿ ತೋರಿ ಎನ್ನ ಹೊಂದಿದ ಶೈವ ಮಾರ್ಗಗಳನ್ನು ಅತಿಗಳೆದು. ಸಾವಿರಾರು ವರ್ಷದ ಈ ಪರಂಪರೆ, ಈ ಪರಂಪರೆಗೆ ಒಂದು ಘನತೆ ಇದೆ. ರಾಜಗುರುಗಳು, ಧರ್ಮಗುರುಗಳು, ದೇವಗುರುಗಳು.
ಈ ಸಮುದಾಯವನ್ನ ಒಪ್ಪಿ, ಈ ಸಮುದಾಯವನ್ನ ಮೆಚ್ಚಿ ಈ ಸಮುದಾಯದೊಳಗೆ ಬಂದಂತವರು ಬಹಳಷ್ಟು ಜನ. ಇವತ್ತು ನೀವು ಉದಾಹರಣೆಯನ್ನೇ ನಾವು ಹೇಳಬೇಕಾಗಿತ್ತು ಅಂತಂದ್ರೆ, ಇವತ್ತು ಬಸವನಾಡಿನ ಅವರು ಬಾಲ್ಯದೊಳಗಿದ್ದಾರೆ. ಅವರ ತಂದೆಯಾಗಿರುವಂತಹ ಮಾದರಸರು ಮಗನಾಗಿರುವಂತಹ ಬಸವಣ್ಣನವರನ್ನ ಕರೆದು ಉಪನಯನವನ್ನ ಮಾಡಬೇಕು ಅಂತ ಬಸವಣ್ಣನವರನ್ನ ಕರೀತಾರೆ. ಆಗ ಮಾದರಸ ಮಾದಲಾಂಬಿಕೆಯರು ಬಸವಣ್ಣನವರನ್ನ ಕರೀತಾರ. ಅವಾಗ ಬಸವಣ್ಣನವರು ಬಂತಾರ. ಏನಪ್ಪಾಜಿ ಅಂತ ಕೇಳ್ತಾರ. ನೋಡೋ ಬಸವ, ನಿನಗ 8ನೇ ವರ್ಷಕ್ಕೆ ಉಪನಯನವನ್ನ ಮಾಡುತ್ತೇವೆ ಕೇಳಿದ್ರೆ, ನನಗಿಂತಲೂ ನನ್ನ ಅಕ್ಕ ಹಿರಿಯವಳು, ನನಗಿಂತಲೂ ನನ್ನ ಅಕ್ಕ ಹಿರಿಯವಳು, ಅಕ್ಕ ನಾಗಮ್ಮನಿಗೂ ನೀವು ಮಾಡಿಸ್ಕೋತೀನಿ ಅಂತಂದಾಗ, ಆ ಧರ್ಮದೊಳಗ ಹೆಣ್ಣು ಮಕ್ಕಳಿಗೆ ಉಪನಯನವನ್ನ ಮಾಡುವಂತಹ ಪದ್ಧತಿ ಇಲ್ಲ. ಯಾವಾಗ ಹೆಣ್ಣು ಮಕ್ಕಳಿಗೂ ಕೂಡ ಉಪನಯನವನ್ನ ಧರಿಸಿಕೊಳ್ಳಲಾರೆ ಎಂದು ತಿಳ್ಕೊಂಡು ಆ ಕ್ಷಣವೇ ಮನೆ ಬಿಟ್ಟು ಎಲ್ಲಿಗೆ ಬಂದರು ಅಂತ ಕೇಳಿದ್ರೆ ಕೂಡಲ ಸಂಗಮ.
ಆಚಾರ್ಯ ಮಹಾರಾಜ್ ಕಿ, ಜಗದ್ಗುರು ದಾರುಕಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ಏಕೋರಾಮರಾಧ್ಯ ಮಹಾರಾಜ್ ಕಿ, ಜಗದ್ಗುರು ಪಂಡಿತಾರಾಧ್ಯ ಮಹಾರಾಜ್ ಕಿ, ಜಗದ್ಗುರು ವಿಶ್ವಾರಾಧ್ಯ ಮಹಾರಾಜ್ ಕಿ.
ಎರಡನೇ ದಿನದ ಕಾರ್ಯಕ್ರಮವನ್ನು ಪೀಠಾಚಾರ್ಯರು ಆಶೀರ್ವಾದ ಮಾಡಿ, ಸೋಮಣ್ಣನವರು ಉದ್ಘಾಟನೆಯನ್ನು ಮಾಡಿ ಲೈವ್ ತೋರಿಸ್ತಾ ಇದ್ದಾರೆ. ಅವ್ರಿಗೆ ತೊಂದರೆ ಮಾಡಬಾರ್ದು ನೀವು.
ಬಂದಿರತಕ್ಕಂಥ ಮಠಾಧೀಶರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರೋದ್ರಿಂದ ಇದರ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಪರಮ ಪೂಜ್ಯ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ ಪರಮ
ಬರ್ತಾ ಇದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಗೌರವವನ್ನು ಸಲ್ಲಿಸೋಣ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು
ಇದೀಗ ಈ ಕಾರ್ಯಕ್ರಮಕ್ಕೆ ನಿನ್ನೆ ನಡೆದಂಥ ಈ ಕಾರ್ಯಕ್ರಮದಲ್ಲಿ ಅದ್ಭುತ ಭಾಷಣ ಮಾಡಿದಂಥ ವಿಜಯ ಕಾಶಪ್ಪನವರು, ಹುನಗುಂದ ಕ್ಷೇತ್ರದ ಶಾಸಕರು, ಅವರು ನಿನ್ನೆ ಇಲ್ಲೊಂದು ಗುರುಗಳ ಹತ್ರ ಒಂದು ನಿವೇದನೆ ಮಾಡಿದ್ದಾರೆ. ಮುಂದಿನ ವರ್ಷನೇ ನಾನು 5 ಜನ ಜಗದ್ಗುರುಗಳನ್ನ ಕೂಡಲ ಸಂಗಮದಲ್ಲಿ ಸೇರಿಸೋಂಥ ದೊಡ್ಡ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಇವತ್ತು ಅವ್ರ ಧರ್ಮಪತ್ನಿಯವರು ವೀಣಾ ಕಾಶಪ್ಪನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನೀವೆಲ್ಲರ ಪರವಾಗಿ ಮತ್ತು ಈ ನಮ್ಮ ಸಮಿತಿಯ ಪರವಾಗಿ, ನನ್ನ ಎಲ್ಲ ಭಕ್ತ ವೃಂದದ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನುಡಿಗಳನ್ನು ಪಂಚ ಆಚಾರ್ಯರ ಪಾದಗಳಿಗೆ ಸಲ್ಲಿಸಬೇಕು.
ಮಾನವ ಧರ್ಮಕ್ಕೆ
ಪೀಠದ ಸ್ವಾಮೀಜಿಯವರಲ್ಲಿ ಕೇದಾರ ಪೀಠದವರು ಇಲ್ಲ, ಆದರೂ ಅವರು ದೈಹಿಕವಾಗಿಲ್ಲದಿದ್ದರೂ ಕೂಡ ಮಾನಸಿಕವಾಗಿ ನಮ್ಮ ಜೊತೆಗೆ ಇದ್ದಾರೆ ಅನ್ನುವಂಥ ಭಾವನೆಯಿಂದ ಕೇದಾರ ಜಗದ್ಗುರುಗಳಲ್ಲಿ, ಶ್ರೀಶೈಲ ಪೀಠದ ಜಗದ್ಗುರುಗಳಲ್ಲಿ ಹಾಗೂ ಕಾಶಿ ಪೀಠದ ಜಗದ್ಗುರುಗಳಲ್ಲಿ ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ನಮಸ್ಕರಿಸುತ್ತಾ ಇಲ್ಲಿ ಬಂದಿರುವಂಥ ಎಲ್ಲ ಶಿವಾಚಾರ್ಯರಿಗೂ ಕೂಡ ಶ್ರದ್ಧೆ, ಭಕ್ತಿ ಮತ್ತು ಪ್ರೀತಿಗಳಿಂದ ಎಲ್ಲ ಶಿವಾಚಾರ್ಯರಲ್ಲಿ ನಮಸ್ಕರಿಸಿ ವೇದಿಕೆ ಮೇಲೆ ಇನ್ನೂ ಉಳಿದಿರುವಂಥ
ಧ್ವಜವನ್ನ ಕೊಡೋದ್ರ ಮುಖಾಂತರವಾಗಿ ಅಧಿಕಾರ ಹಸ್ತಾಂತರವನ್ನ ನಮ್ಮ ಮುಕ್ತಿಮಂದಿರ ಪಟ್ಟಾಧ್ಯಕ್ಷರು ಸಿಂದಗಿ ಪಟ್ಟಾಧ್ಯಕ್ಷರಿಗೆ ನೀಡ್ತಾ ಇದ್ದಾರೆ. ಹೊಸ ಜವಾಬ್ದಾರಿಯನ್ನ ನಮ್ಮ ಪ್ರಭು ಸಾರಂಗದೇವ ಶಿವಾಚಾರ್ಯ ಸ್ವಾಮೀಜಿಯವರು ತೆಗೆದುಕೊಂಡಿದ್ದಾರೆ. ಎಲ್ಲ ಶುಭವನ್ನ ಕೋರಬೇಕು. ಅಧ್ಯಕ್ಷರಿಗೆ, ನಿಕಟಪೂರ್ವ ಅಧ್ಯಕ್ಷರಿಗೂ ಕೂಡ ಆಶೀರ್ವಾದ ಮಾಡಬೇಕು. ಅವ್ರಿಗೊಂದು ಶಾಲ್ ಕೊಡ್ರಿ.
ಉಪಾಧ್ಯಕ್ಷರಾದಂಥ ಹುಕ್ಕೇರಿ, 2 ನಿಮಿಷ ಒಂದು ಪದಾಧಿಕಾರಿಗಳು ಒಂದು ಫೋಟೋ ಆಗ್ಬಿಡುತ್ತೆ, ಮುಗ್ದ ಹೋಯ್ತ್ರಿ, ಒಂದ ನಿಮಿಷ. ಹುಕ್ಕೇರಿ ಸ್ವಾಮಿಗಳು ಬರಬೇಕು, ನಾಗಣಸೂರು ಸ್ವಾಮಿಗಳು ಬರಬೇಕು, ಬಿಚ್ಗುಂದ ಸ್ವಾಮಿಗಳು, ಬಿಳಿಕಿ ಸ್ವಾಮಿಗಳು, ಇನ್ನು ಪ್ರಧಾನ ಕಾರ್ಯದರ್ಶಿಗಳು ಶಿವಗಂಗಾ ಶ್ರೀಗಳವರು ಬೇಗ ಬೇಗ ಬರಬೇಕು.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ಏಕೋರಾಮರಾಧ್ಯ ಮಹಾರಾಜ್ ಕಿ, ಜಗದ್ಗುರು ಪಂಡಿತಾರಾಧ್ಯ ಮಹಾರಾಜ್ ಕಿ, ಜಗದ್ಗುರು ವಿಶ್ವಾರಾಧ್ಯ ಮಹಾರಾಜ್.